ರಾಜ್ಯ ಸರ್ಕಾರದ ಆದೇಶದಂತೆ ಇಂದು ಮಧ್ಯರಾತ್ರಿಯಿಂದಲೇ ರಾಜ್ಯದಲ್ಲಿ ಬಸ್ ದರ ಹೆಚ್ಚಳವಾಗಿರ್ತಕ್ಕಂಥದ್ದು. 15%ರಷ್ಟು ಟಿಕೆಟ್ ದರ ಹೆಚ್ಚಳವಾಗಿರೋದ್ರಿಂದ ನಾವೀಗ ಯಾದಗಿರಿಯ ಕೇಂದ್ರ ಬಸ್ ನಿಲ್ದಾಣದಲ್ಲಿರ್ತಕ್ಕಂಥದ್ದು. ಇಲ್ಲಿ ಬಸ್ ದರ ಹೆಚ್ಚಳದ ಬಗ್ಗೆ ಪ್ರಯಾಣಿಕರು ಏನು ಹೇಳ್ತಾರೆ ಅಂತಕ್ಕಂಥದ್ದು ರಿಯಾಲಿಟಿ ಚೆಕ್ ಅನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ನಾವೀಗ ಆ ಒಂದು ಬಸ್ನಲ್ಲಿ ಈಗ ಹೋಗ್ತೀವಿ. ಇಲ್ಲಿ ಪ್ರಯಾಣಿಕರು ಇರ್ತಕ್ಕಂಥದ್ದು. ಯಾಕಂದ್ರೆ ಈಗಾಗಲೇ 15%ರಷ್ಟು ಇಂದು ಮಧ್ಯರಾತ್ರಿಯಿಂದಲೇ ಟಿಕೆಟ್ ದರ ಹೆಚ್ಚಳವಾಗಿರೋದ್ರಿಂದ ಮತ್ತೆ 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 ಗ್ರಾಹಕರ ಜೇಬಿಗೆ ಕತ್ತರಿ ಬೀಳ್ತಕ್ಕಂಥ ಆಗಿರ್ತಕ್ಕಂಥದ್ದು, ಬರೆ ಹೇಳ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡಿರೋದ್ರಿಂದ ನಾವೊಂದು ಬಸ್ನಲ್ಲಿ ಇರ್ತಕ್ಕಂಥ ಇಲ್ಲಿ ಕೂಡ ಸಾಕಷ್ಟು ಪುರುಷರು ಹಾಗೂ ಮಹಿಳಾ ಪ್ರಯಾಣಿಕರು ಇರ್ತಕ್ಕಂಥದ್ದು. ಮಹಿಳಾ ಪ್ರಯಾಣಿಕರಿಗೆ ಏನು ಸರ್ಕಾರ ಉಚಿತವಾಗಿ ಬಸ್ ಪ್ರಯಾಣ ಮಾಡಿದ್ರೆ ಈಗ ಏನು ಪುರುಷ ಪ್ರಯಾಣಿಕರಿಗೆ ಈಗ ಮತ್ತಷ್ಟು ಬರೆ ಬಿದ್ದಿರ್ತಕ್ಕಂಥದ್ದು. ಆದ್ರಿಂದಾಗಿ ಈಗ ಪ್ರಯಾಣಿಕರಿದ್ದಾರೆ. ಈಗ ಟಿಕೆಟ್ ದರ ಹೆಚ್ಚಳದ ಬಗ್ಗೆ ಏನು ಹೇಳ್ತಾರೆ ಅಂತ ನಾನು ಕೇಳ್ತಾ ಹೋಗ್ತೀನಿ. ಸರ್, ಈಗ ರಾಜ್ಯ ಸರ್ಕಾರ ಮಧ್ಯರಾತ್ರಿಯಿಂದ 15%ರಷ್ಟು ಟಿಕೆಟ್ ದರ ಹೆಚ್ಚಳ ಮಾಡಿದೆ. ಒಂದು ಕಡೆ ಮಹಿಳೆಯರಿಗೆ ಫ್ರೀ ಕೊಟ್ಟು ಗಂಡಸರ ಹತ್ರ ದುಡ್ಡು ಕಿತ್ಕೊಳ್ತಾ ಕೆಲಸ ಮಾಡ್ತದೆ, ಏನು ಹೇಳ್ತೀರಿ?
ಇದು ಶಕ್ತಿ ಯೋಜನೆಗಳಿಗೆ ಹಣ ಹೊಂದಿಸೋಸ್ಕರ ಈ ಭ್ರಷ್ಟ ಸರ್ಕಾರ ಮಹಿಳೆಯರಿಗೆ ಉಚಿತವಾಗಿ ಬಸ್ ಟಿಕೆಟ್ ಫ್ರೀ ಇಟ್ಟು ಪುರುಷರ ಬೆನ್ನಿಗೆ ಬರೆ ಹಾಕುವಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಆಲ್ರೆಡಿ ಇದಕ್ಕಿಂತ ಮುಂಚೆ ಪೆಟ್ರೋಲ್ ಬೆಲೆಗಳನ್ನು ಹೆಚ್ಚಿಗೆ ಮಾಡಿದೆ. ಪೆಟ್ರೋಲ್ ಬೆಲೆಗಳು ಹೆಚ್ಚಿಗೆ ಮಾಡಿದಾಗ ನಾವು ಪುರುಷರು ಏನು ಮಾಡ್ತಾ ಇದೀವಿ, ನಮ್ಮ ಸ್ವಂತ ವಾಹನಗಳನ್ನು ಬಿಟ್ಟು ಬಸ್ಸಿನಲ್ಲಿ ಸಂಚರಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಈಗ ಬಸ್ ದರನು ಏರಿಸಿದ್ರೆ ನಾವು ಎದರಲ್ಲಿ ಸಂಚರಿಸಬೇಕು? ಏನು ಕೆಲಸ ಗಿಲ್ಸ ಬಿಟ್ಟು ಎಲ್ಲ ಮನೆಗೆ ಕುಂದ್ರಬೇಕಾ? ಮಹಿಳೆಯರಿಗೆ ಹಚ್ಚಿ ನಾವೇ ಮನೆಗೆ ಕುಂದ್ರಬೇಕಾ? ಏನು ಪರಿಸ್ಥಿತಿಗೆ ತಂದು ಹೋಗ್ತಾ ಇದೆ ಸರ್ಕಾರ? ಸರ್ಕಾರ ಫ್ರೀ ಯಾರು ಕೇಳಿದಾರೆ? ಯಾರು ಏನೇ ಕೊಡ್ಬೇಕಂತ ಹೇಳಿದ್ದಾರೆ? ಫ್ರೀ ಕೊಡೋ ಅವಶ್ಯಕತೆ ಏನಿದೆ? ವೈದ್ಯಕೀಯ ಮತ್ತು ಶಿಕ್ಷಣ ಬಿಟ್ಟರೆ ಯಾವುದನ್ನು ಫ್ರೀ ಕೊಡಬಾರ್ದು. ಎದಕ್ಕೆ ಕೊಡಬೇಕು? ನಿಮ್ಮ ಹತ್ರ ಇದ್ರೆ ಕೊಡ್ರಿ. ನಿಮ್ಮ ಸ್ವಂತ ಹೊಲ ಮನೆಗಳಿದ್ವು, ಸಾವಿರಾರು ಕೋಟಿ ರೂಪಾಯಿಗಳನ್ನು ಲೂಟಿ ಮಾಡಿ ನೀವೇನು ಆಸ್ತಿ ಮಾಡ್ಕೊಂಡಿದ್ರಲ್ಲ, ಆ ಆಸ್ತಿಗಳನ್ನು ಮಾರಿ ಫ್ರೀ ಕೊಡ್ರಿ. ನಿಮ್ಮ ಓಟಿನ ತೆವಳಿಗೋಸ್ಕರ ಫ್ರೀಯನ್ನು ಕೊಟ್ಟು ನಮ್ಮ ಕರ್ನಾಟಕ ರಾಜ್ಯವನ್ನು ದಿವಾಳಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ ನೀವು. ನಮ್ಮ ಕರ್ನಾಟಕ ರಾಜ್ಯವನ್ನು ಎಲ್ಲಿಗೆ ಹೋಗ್ಬೇಕಂತ ಮಾಡ್ರಿ? ಶ್ರೀಲಂಕಾ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನ್ ಮಾಡ್ಲಿಕ್ಕೆ ಹೊರಟಿದ್ದೀರಾ? ಏನು ಮಾಡ್ಲಿಕ್ಕೆ ಹೊರಟಿದ್ರಿ? ಇದರಿಂದ
ಇನ್ನೊಬ್ಬರು ಪ್ರಯಾಣಿಕರು, ಸರ್ ನೀವೇನು ಹೇಳ್ತೀರಿ? ಟಿಕೆಟ್ ದರ ಜಾಸ್ತಿ ಆಗಿದೆ, ಇವತ್ತು ಹೋಗ್ತಾ ಇದ್ರಿ, ಮತ್ತೆ ಜಾಸ್ತಿ ಆಗಿದೆ.
ಎಲ್ಲ ಜಾಸ್ತಿ ಆಗಿದೆ ಸರ್. ಎಲ್ಲ ಕರೆಂಟ್ ಬಿಲ್ ಜಾಸ್ತಿ ಆಗ್ಯದ, ಮನೆ ಟ್ಯಾಕ್ಸ್ ಜಾಸ್ತಿ ಆಗ್ಯದ. ಎಲ್ಲ ರೀತಿಲಿ ಎಲ್ಲ ಸರ್ಕಾರ ಬಂದಮೇಲೆ ಏನು ಉಪಯೋಗ ಇಲ್ಲ ಸರ್. ಅದು ಎಲ್ಲರೂ ಜಾಸ್ತಿ ಆಗಿಬಿಟ್ಟಿದೆ.
ಹೆಣ್ಮಕ್ಳಿಗೆಲ್ಲ ಫ್ರೀ ಕೊಟ್ರಲ್ಲ
ಎಲ್ಲರೂ ಅವ್ರು ಒಂದೇ ಓಟ್ ಹಾಕ್ಯಾರ ಸರ್. ಎಲ್ಲರೂ ನಾವು ಹಾಕಿಲ್ಲ ಗಣಸ್ಬೇಕು. ಅವ್ರು ಹಾಕಿದ್ದಕ್ಕೆ ಅವ್ರಿಗೆ ಫ್ರೀ ಕೊಟ್ಟರು ಸರ್.
ನಿಮ್ಗೆ?
ನಮಗೇನಿಲ್ಲ ಸರ್, ರೊಕ್ಕ ಕೊಟ್ಟು ಹೋಗ್ಬೇಕು ನಾವು.
ಇಲ್ಲಿ ಕೂಡ ಪ್ರಯಾಣಿಕರಿದ್ದಾರೆ. ಸರ್, ಏನು ಹೇಳ್ತೀರಿ? ಟಿಕೆಟ್ ದರ ಪದೇ ಪದೇ ಜಾಸ್ತಿ ಆಗ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ನೀವು ಹೋರಾಟ ಮಾಡ್ತೀರಿ ದಿನನಿತ್ಯ ಕೂಡ ಬಸ್ನಲ್ಲಿ, ಇದು ಯಾವ ರೀತಿ ನಿಮ್ಗೆ ಬರೆ ಬೀಳುತ್ತೆ?
ಸರ್ಕಾರ ಮೊದಲು ನಿರ್ಧಾರ ತೊಗೊಂಡೆ ತಪ್ಪು ನಿರ್ಧಾರ. ಒಂದು ಮಹಿಳೆಯರಿಗೆ ಒಂದು, ಪುರುಷರಿಗೆ ಒಂದು ಮಾಡಿರ್ತಕ್ಕಂಥ ತಪ್ಪು. ಅವತ್ತೇ 0.5% ರಿಯಾಯಿತಿ ಕೊಟ್ಟಿದ್ರೆ ಚೆನ್ನಾಗಿರುತ್ತೆ ಅಂತಕ್ಕಂಥದ್ದು ನಂದು. ಇಲ್ಲಾಂದರೆ ಏನು ಮಾಡದೆ ಈ ಬಸ್ ಸ್ಟ್ಯಾಂಡ್ನಲ್ಲಿ ಹೈಟೆಕ್ ಬಸ್ ಸ್ಟ್ಯಾಂಡು ಬಸ್ಸುಗಳನ್ನು ಖರೀದಿ ಮಾಡಿ ಆ ಡ್ರೈವರ್ ಕಂಡಕ್ಟರ್ಗಳಿಗೆ ಅವರಿಗೆ ಅದು ಹೆಚ್ಚಿನ ಇದು ಮಾಡಿ ಕೇಸಿ ಮಾಡಿದ್ರೆ ಎಲ್ಲರಿಗೂ ಚಲೋ ಆಗ್ತಿತ್ತು. ಬಟ್ ಒಬ್ರಿಗೊಂದು ಒಬ್ರು ಒಂದು ಮಾಡತಕ್ಕಂಥ ವ್ಯವಸ್ಥೆಯಲ್ಲಿ ಒಬ್ಬೊಬ್ರ ಮನೇಲಿ ಗಂಡ ಹೆಂಡತಿ ಅಂದ್ರೆ ಆಕಿಗೆ ಫ್ರೀ, ಆತಗ ಹಣ ವಸೂಲಿ ಮಾಡ್ತಕ್ಕಂಥ ತಪ್ಪು. ಮತ್ತು ಈಗೇನದ ಮಧ್ಯರಾತ್ರಿಲಿಂತ 15% ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು ಈಗ ಗೊಂದಲ ಆಗ್ತದ. ಈಗ ಚಿಲ್ಲರೆ ಸಮಯದಲ್ಲಿ ಕಂಡಕ್ಟರ್ಗಳು ಇವತ್ತು ಹಣ ಹೆಚ್ಚಿಗೆ ಅದು ಭಾಳಷ್ಟು ಮಂದಿ ಗೊತ್ತಿಲ್ಲ ರೀ.
ಆ ಹಣ ಹೆಚ್ಚಿಗೆ ಐತೆ ಅಂದ್ರೆ ಮೊನ್ನೆ ನಿನ್ನೆ 10 ರೂಪಾಯಿಗೆ ಹೋಗಿ 15 ರೂಪಾಯಿ ಎಲ್ಲಿ ಅಂತ ಅಂತಕ್ಕಂಥ ಜಗಳ ಆಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ. ಇಂದು ಕೂಡ ಜಗಳ ಆಯಿತು, ಈಗ ಜಗಳ ಆಯ್ತು. ಸರ್ಕಾರ ಏನಂತ ಮೊದಲೇ ಯೋಚನೆ ಮಾಡಿ ನಿರಂತರವಾಗಿ ಹೆಚ್ಚಿನ ಪ್ರಚಾರ ಮಾಡ್ಬೇಕು. ಇದನ್ನ ಪ್ರಚಾರ ಮಾಡಿ ಜನಸಾಮಾನ್ಯರ ಮನೆಗೆ ಮುಟ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಈಗ ಏಕದಮ ರಾತ್ರಿ ಮಾಡ್ತಾರೆ, ಈಗ ಹೋಗ ಕೊಡೋ ಟೈಮ್ನಾಗ ಏನಂತ ಗಲಾಟೆ ಆಗ್ತಕ್ಕಂಥ ಸಂಭವ. ಇದಕ್ಕೆಲ್ಲ ರಾಜ್ಯ ಸರ್ಕಾರದಿಂದ ಜನರಿಗೆ ಜಗಳಸ್ತಕ್ಕಂಥ ಕೆಲಸ ಆಗ್ತದ.
ಇದು ಇಲ್ಲಿರ್ತಕ್ಕಂಥ ಪ್ರಯಾಣಿಕರು ಹೇಳುವಂತ ಮಾತು. ಏನು ರಾಜ್ಯ ಸರ್ಕಾರ ದಿಢೀರಾಗಿ ಶೇಕಡ 15ರಷ್ಟು ಬಸ್ ಟಿಕೆಟ್ ದರ ಹೆಚ್ಚಳ ಮಾಡಿದ್ರಿಂದ ಜೇಬಿಗೆ ಕತ್ತರಿ ಆಗ್ತಕ್ಕಂಥ ಕೆಲಸ ಮಾಡ್ತಿದೆ. ಈಗಾಗಲೇ ಮಾಡಿರ್ತಕ್ಕಂಥ ನಿರ್ಧಾರವನ್ನು ವಾಪಸ್ ತಗೋಬೇಕು, ಇನ್ನು ಇದರಿಂದಾಗಿ ನಮ್ಮ ರಾಜ್ಯ ದಿವಾಳಿ ಆಗುತ್ತೆ ಎಂಬ ಮಾತುಗಳನ್ನು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮರಾಮನ್ ರಫಿ ಜೊತೆ ಪರಶುರಾಮ ರೇಷನ್, Suvarna News, Yadgiri.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.